ದಾಸವಾಳ ಗಿಡ.
ಬನ್ರಿಪ್ಪ ನೀವು ಮಣಿಕಂಠ ನಿವಾಸ ತೋರಿಸ್ತೀನಿ ನಿಮ್ಗೆ ಹೆಂಗದಂತ. ಬರೀ ಔಟ್ಸೈಡ್ ಅಟ್ಟೆ. ಅಲ್ಲಿ ಕಾಣ್ತಿರೋ ಚಿಕ್ಕ ಗುಡಿಗಳು ಏನಂತ ನಿಮ್ಗೆ ಡೌಟ್ ಅದಲ್ಲ, ಬನ್ರಿ ತೋರಿಸ್ತೀನಿ ನಿಮ್ಗೆ ಅದು ಏನಂತ. ಇದೇನು ನೋಡ್ರಪ್ಪ, ನಿಮಗೆಲ್ಲ ಅನಿಸ್ತಿತ್ತಲ್ಲ ಏನಂತ. ಇದು ಬಂದು ನಮ್ಮ ಅಜ್ಜಿ ಮತ್ತು ಅಜ್ಜನ ಗದಿಗೆ. ನಮ್ಮ ಅಪ್ಪಗೆ ನಮ್ಮ ಅಜ್ಜಿ ಅಂದ್ರೆ ತುಂಬ ಇಷ್ಟ, ಅದರಿಂದ ಅವ್ರು ಇಲ್ಲೇ ನಮ್ಮ ಅಜ್ಜಿ ಗದಿಗೆಯನ್ನು ಮಾಡಿಸಿದ್ದಾರೆ. ಇನ್ನು ಇದು ಬಂದು ಮಣಿಕಂಠ ನಿವಾಸ ಔಟ್ ಸೈಡ್. ಇದು ಬಂದು ಊದ್ ಗಿಡ. ನಮ್ಮ ಮನೆ ಸುತ್ತ ನೀವು ನೋಡಿದ್ರೆ ಏನು ಸಿಗೋದಿಲ್ಲ, ಬರೀ ಸಿಗೋದು ಗಿಡಗಳು, ಅದು ಮತ್ತೆ ಥರ ಥರ ಗಿಡಗಳು. ಇದು ನೋಡಿದ್ರಲ್ಲ, ಎಲ್ಲ ಗಿಡಗಳು, ಬರೀ ಗಿಡಗಳು. ಇದು ಊದ್ ಗಿಡ ಕನಕಾಂಬ್ರಿ ಅಂತ. ಇದು ವೀಳ್ಯದೆಲೆ ನಿಮಗೆಲ್ಲ ಗೊತ್ತಿರುತ್ತೆಲ್ಲ, ತಿಂತಿರ್ತೀರಲ್ಲ ಬೀಡ ಅಂತ ಅದಂತ ಅದೇ ಅದು. ಎಲ್ಲ ತೆಂಗಿನಕಾಯಿ ಗಿಡ. ಈ ಆಷಾಢ ಮಾಸದಾಗ ನೋಡ್ರಿ ಇಟ್ಟು ಬ್ಯಾಸ್ರ ಆಗೈತಿ ಗಾಳಿ ಸಂಬಂಧ. ಹಾಕಿಯೂ ಬಟ್ಟೆ ನಿಂದ್ರವಲ್ಲು, ನಾವು ನಿಂತ್ರು ನಾವು ನಿಂದ್ರವಲ್ಲು, ಅಷ್ಟು ಗಾಳಿ ಬೀಸ್ತೈತಿ ಇಲ್ಲಿ. ಎಸಿನ ಬ್ಯಾಡ ನೋಡ್ರಿ ನಮಗತ್ತು, ಅಷ್ಟು ಗಾಳಿ ಬರ್ತೈತಿ ನಮಗೆ. ಅದು ನೋಡಿದ್ರಲ್ಲ ದಾಸವಾಳ ಗಿಡ, ಇವೆಲ್ಲ ಹೂದ ಗಿಡ, ಬರೀ ಹೂವನೇ ಸಿಗ್ತಾವೆ. ನೀವು ಬರ್ರಿ ನಮ್ಮ ಮನೆಗೆ ಒಂದು ಸರಿ ಭೇಟಿ ಕೊಡ್ರಿ. ಇದು ನೋಡ್ರಿ ಪೂಜೆ ಮಾಡ್ತೀವಲ್ಲ ತುಳಸಿ ಅಂತ, ಅದೇ ಗಿಡ ನೋಡ್ರಿ ತುಳಸಿ ಗಿಡ. ಅದು ಕಲ್ಕತ್ತಾ ಹೇಳ ನೋಡ್ರಿ ಹಿಂದಿಂದು. ಹಾಂ, ಇದೆ ನೋಡ್ರಿ. ಇವೊಂದು ಬಾದಾಮಿ ರೀ. ಮತ್ತು ನಮ್ಮ ಮನ್ಯಾಗ ನೀವು ಎಲ್ಲಿ ಹುಡುಕಿದ್ರು ಬಾದಾಮಿ ಗಿಡ ಸಿಗುದಿಲ್ಲ ರೀ. ಈಗೇನು ಮ್ಯಾಗಿನ ತೆಂಗಿನ ಗಿಡ ತೋರ್ಸಿದ್ನಲ್ರಿ, ಅಲ್ಲಿ ಎರಡು ಪಕ್ಷಿ ಇರ್ತಾವ್ರಿ. ಆ ಪಕ್ಷಿ ಗೂಡು ಕಾಣ್ತೈತೆ ನೋಡ್ರಿ ಅಲ್ಲಿಗ. ಹಾಂ, ಇವೇ ನೋಡ್ರಿ ಆ ಗೂಡು. ಈ ಗೂಡ್ದಾಗ ಆ ಪಕ್ಷಿ ತಂದು.